Red F M Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ rj punith. ಇವತ್ತು ನಾನು ಬಂದಿರೋದು the iconic ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂದೆ ಇರುವಂತಹ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದ ಮುಂದೆ. ಯಾಕೆ ಇಲ್ಲಿದ್ದೀನಿ ಅಂದರೆ, ಮೈಸೂರಲ್ಲಿ ದಸರಾ ಶುರುವಾಗೋದಕ್ಕಿಂತ ಮುಂಚೆ ಜನ ಇಲ್ಲಿ ಸೇರ್ತಾರೆ ಅಂದರೆ ಅದು ಎರಡು ವಿಚಾರಕ್ಕೆ. ಒಂದು, ಆಂಜನೇಯನ ಸ್ವಾಮಿ ದರ್ಶನ ಮಾಡೋದಕ್ಕೆ, ಇನ್ನೊಂದು ಸಂಜೆ ಹೊತ್ತಾದರೆ ಆ್ಯಂಡ್ ಬೆಳಗ್ಗೆ ಹೊತ್ತು ಕೂಡ ದಸರಾ ಅಂಬಾರಿಯ ಗಜಪಡೆ ಏನಿದೆ ಆ ಗಜಪಡೆ ತಾಲೀಮ್ಗೆ ಹೋಗುತ್ತೆ. ಆ ತಾಲೀಮ್ಗೆ ಹೋಗೋದನ್ನ ವೀಕ್ಷಣೆ ಮಾಡೋದಕ್ಕೆ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ ಇಲ್ಲಿ. ಅದನ್ನ ನೋಡೋದಕ್ಕೆ, ನಿಮಗೆ ತೋರ್ಸೋದಕ್ಕೆ ಅಂತಾನೆ ನಾನು ಕೂಡ ಇವತ್ತು ಬಂದಿದ್ದೀನಿ. ಸೊ ಈಗ ರೈಟ್ ನಾವು ನಾನು ನಮ್ಮ ಮೈಸೂರಿನ ಅಂಬಾವಿಲಾಸ ಅರಮನೆ ಒಳಗಡೆ ಇದ್ದೀನಿ. ನೀವು ಏನು ನೋಡ್ತಾ ಇದ್ದೀರಾ ಇಲ್ಲಿ, ಈ ಒಂದು ಗೇಟ್ ಬಂದು ಬಲರಾಮ ಗೇಟ್. ಈ ಬಲರಾಮ ಗೇಟಿಂದಾನೇ ದಿನಾ ಕೂಡ ಗಜಪಡೆಯ ತಾಲೀಮು ಸಾಗೋದು. ಇಲ್ಲಿ ನೋಡ್ತಾ ಇದ್ದೀರಾ, ಆನೆಗಳು ಸದ್ಯ ರಿಲ್ಯಾಕ್ಸ್ ಮಾಡ್ತಾ ಇವೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಗಜಪಡೆ ತನ್ನ ತಾಲೀಮನ್ನ ಶುರು ಮಾಡುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ ಈ ವೆಹಿಕಲ್, ಇದು ಆಕ್ಚುಲಿ ಇದರಲ್ಲಿ ಒಂದು ಮ್ಯಾಗ್ನೆಟ್ ಫಿಕ್ಸ್ ಆಗಿದೆ. ಆನೆ ತಾಲೀಮ್ಗೆ ಹೊರಡೋಕ್ಕಿಂತ ಮುಂಚೆ ಇಲ್ಲಿ ಫಿಕ್ಸ್ ಆಗಿರೋ ಮ್ಯಾಗ್ನೆಟ್ ಮುಂದೆ ಫಸ್ಟ್ ಹೋಗುತ್ತೆ. ಇನ್ ಕೇಸ್ ಗ್ರೌಂಡ್ನಲ್ಲಿ ಏನಾದರೂ ಮೆಟಲ್ ಇದ್ರೆ, ಮೊಳೆಗಳಿದ್ರೆ, ಆನೆ ಕಾಲಿಗೆ ಚುಚ್ಕೊಳ್ಳುವಂಥದ್ದು ಏನಾದರೂ ಇದ್ದರೆ ಅದು ಈ ಮ್ಯಾಗ್ನೆಟ್ಗೆ ಅಟ್ರಾಕ್ಟ್ ಆಗುತ್ತೆ. ಸೊ ಆನೆಗಳು ಸೇಫ್ ಆಗುತ್ತೆ. ಸೊ ಟೆಕ್ನಾಲಜಿನ ಕೂಡ ಯೂಸ್ ಮಾಡ್ಕೋತಿದ್ದಾರೆ ಗಜಪಡೆಗೆ ಏನು ಆಗಬಾರ್ದು ಅಂತ ಹೇಳಿ. ಸೊ ನೋಡಿದ್ರಲ್ಲ, ಫೈನಲಿ ಎಲ್ಲ ಗಜಪಡೆಯ ಆನೆಗಳು ಒಂದೊಂದಾಗಿ ಸಾಲಾಗಿ ಗಜಪಡೆಯ ತಾಲೀಮ್ನಲ್ಲಿ ಪಾಲ್ಗೊಂಡಿವೆ. ಸೊ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿ ಈ ಒಂದು ಗಜಪಡೆನ ನಿಮಗೆ ತೋರ್ಸೋಕ್ಕೆ ಅಂತ ಬಂದೆ. ಅಷ್ಟೇ ಎಕ್ಸೈಟೆಡ್ ಆಗಿ ಈ ಒಂದು ಸೆಷನ್ ಇತ್ತು. ಸಖತ್ ವೆಯ್ಟ್ ಮಾಡಬೇಕಾಯಿತು, because ಪ್ರಾಕ್ಟೀಸ್ಗೆ ಅಂತ ಸ್ಟ್ರೈಟ್ ಅವೇ ಅದು ರೆಸ್ಟ್ ಪ್ಲೇಸಿಂದ ಡೈರೆಕ್ಟ್ ಬರೋದಿಲ್ಲ. ಹಾಗಾಗಿ ಅದನ್ನು ಬೇರೆ ಕಡೆ ಕರ್ಕೊಂಡು ಒಂದು ರೌಂಡ್ ಹೋಗಿ ನೆಕ್ಸ್ಟು ಅದನ್ನು ಕರ್ಕೊಂಬಂದರು. ಸೊ ಇದಾಗಿತ್ತು ಗಜಪಡೆಯ ತಾಲೀಮ್ನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಿಳಿಸಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then, this is R J Puneeth, Red F M Kannada ನೋಡ್ತಾ ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.